ಹಾಸನ ಜಿಲ್ಲೆಯಲ್ಲಿ ದಿನೇ ದಿನೇ ಹೃದಯಾಘಾತ ಪ್ರಕರಣಗಳು ಮಿತಿ ಮೀರ್ತಿದೆ. ಹೃದಯಾಘಾತಕ್ಕೆ ನಿಖರ ಕಾರಣ ಇದುವರೆಗೂ ತಿಳಿದು ಬಂದಿಲ್ಲ. ಸಮಸ್ಯೆಯ ಪತ್ತೆಗೆ ಅಧ್ಯಯನ ತಂಡ ಮುಂದಾಗಿದೆ. ಹಗಲು ರಾತ್ರಿ ಎನ್ನದೆ ಪರಿಶೀಲನೆ ಮುಂದುವರಿಸಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಹಾಸನ ಜಿಲ್ಲೆಯೊಂದರಲ್ಲಿಯೇ ಕಳೆದ ಎರಡು ತಿಂಗಳಲ್ಲಿ ಮೂವತ್ತು ಜನ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಇತ್ತೀಚೆಗೆ ಹೃದಯಾಘಾತದ ಸರಣಿ ಸಾವುಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಏರ್ತಾನೆ ಇದೆ. ಹಾಸನ ಜಿಲ್ಲೆಯ ಮುಟ್ಟನಹಳ್ಳಿ ಗ್ರಾಮದಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ ಸಣ್ಣಪ್ಪ ಶೆಟ್ಟಿ ಮನೆಗೆ ತಡರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ವೈದ್ಯರ ತಂಡ ಭೇಟಿ ನೀಡಿದೆ. ಅಧ್ಯಯನ ತಂಡ ಕುಟುಂಬಸ್ಥರ ಬಳಿ ಮೃತರ ಮರಣೋತ್ತರ ಪರೀಕ್ಷೆ ನಡೆಸಲು ಮನವಿ ಮಾಡಿದ್ದಾರೆ. ಮರಣೋತ್ತರ ಪರೀಕ್ಷೆ ಮಾಡಿಸಿ ನೈಜ ಕಾರಣ ಗೊತ್ತಾದ್ರೆ ನಿಮ್ಮ ಕುಟುಂಬಕ್ಕೂ ಒಳ್ಳೆಯದು ಎಂದು ಕೇಳಿಕೊಂಡಿದ್ದಾರೆ. ಆದರೂ ಸಹ ಮೃತರ ಕುಟುಂಬಸ್ಥರು ಮಾತ್ರ ಮರಣೋತ್ತರ ಪರೀಕ್ಷೆಗೆ ಬಿಲ್ಕುಲ್ ಒಪ್ಪಿಲ್ಲ.
ಯಾವ ಸ್ಟೇಷನ್ ಬರುತ್ತಪ್ಪ ಇದು?
ಗೊರೂರೇ ಇರ್ಬೇಕು.
ಗುರು ಸ್ಟೇಷನ್ ಸರ್.
ಗೊರೂರೇ.
ಗೊರೂರೆ ಗೊರೂರೆ
ಅಲ್ಲ, ಸ್ಟೇಷನ್
ಗೊರೂರೇ
ಇಲ್ಲ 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 ಅಣ್ಣ, ಗೊರೂರು.
ಎಲ್ಲ ಒಂದೇ ಲಿಸ್ಟು.
ಗೊರೂರು.
ನಾನು ಸಿದ್ದರಾಮಯ್ಯನ ಬಂಟ.
ಇವರೇ ಬನ್ನಿ. ಯಾವ ಊರು ಇವ್ರದ್ದು?
ಸುಮ್ಮನೆ ಬರ್ಬೇಕು ಇದು ಎಲ್ಲ
ಗುರು ಸ್ಟೇಷನ್ ಲಿಮಿಟ್ ಬರುತ್ತೆ ಸರ್.
ಗುರು ಸ್ಟೇಷನ್ ಬರುತ್ತಾ?
ಅವರು ಇದು ಸ್ಮೋಕ್ ಎಲ್ಲ
ಸ್ಮೋಕ್ ಏನೋ ಸ್ವಲ್ಪ ಮಾಡ್ತಿದ್ರು ಸರ್ ಲೈಟಾಗಿ.
ಮಾಡ್ತಿದ್ರಾ?
ಸ್ಮೋಕ್ ಡ್ರಿಂಕ್ಸ್ ಎಲ್ಲ ಎಲ್ಲರ ಹತ್ರ ಇದ್ದೇ ಇರುತ್ತೆ.
ಡ್ರಿಂಕ್ಸ್ ಲೈಟ್ ಆಗಿತ್ತು, ಬಟ್ ಬಹಳ ಸಣ್ಣ ಇದ್ರು ಮೊದ್ಲಿಂದ.
ಅಲ್ಲ, ಈಗ ಅವರು ಈಗ ಅವರು ಅವ್ರ ಫಾದರ್ ಮದರ್ ಇವರೆಲ್ಲ ಇದಾರ?
ಯಾರು ಯಾರಿಗೂ ಹಿಸ್ಟ್ರಿ ಏನಾತ್ರ ಇಲ್ಲ ಸರ್.
ಅವ್ರು ಇನ್ನೂ ಇದಾರ?
ಜೆನೆಟಿಕ್ ಇಲ್ಲ, ಅವರು ತಿರೋ ಅವರೆಲ್ಲ ಒಂದು ಏಯ್ಟಿ ಫೈವ್ ನೈಂಟಿ ಇಯರ್ಸ್ ಆದ್ಮೇಲೆ ತಿರೋಗಿದ್ದು.
ಆ, ಹಂಗೆಲ್ಲ ಇದ್ರಾ?
ನೈಂಟಿ ಇಯರ್ಸ್ ಮೇಲೆ
ಅಷ್ಟೆಲ್ಲ ಇದ್ರಾ?
ಅಣ್ತಂದರು ಎಲ್ಲರೂ.
ಇವರೇ ಸರ್. ಇವ್ರ ಬ್ರದರ್ ಇವರು ಚೆನ್ನಾಗಿದ್ದಾರೆ, ಅವ್ರ ಬ್ರದರ್ ಚೆನ್ನಾಗಿ
ಅಲ್ಲಿ ಇವರೆಲ್ಲ ಅವರೆಲ್ಲ ಚೆನ್ನಾಗಿ ಇವ್ರೆ ಚೆನ್ನಾಗಿ ಕೆಲಸ ಎಲ್ಲ ಮಾಡ್ತಿದ್ರ?
ನೀವು ನೀವು ತಮ್ಮ, ಅವ್ರ ಅಣ್ಣ,
ಇವ್ರು ವರ್ಕ್ ಮಾಡ್ತಿದ್ದಾರೆ ಸರ್, ವರ್ಕ್ ಮಾಡ್ತಿದ್ದಾರೆ.
ಅಂದ್ರೆ ಅಗ್ರಿಕಲ್ಚರ್ ಇಷ್ಟ.
ಅಣ್ಣ
ಅಗ್ರಿಕಲ್ಚರ್ ಇವರು ಅಗ್ರಿಕಲ್ಚರ್ ಜಮೀನೆಲ್ಲ ಇದೆ, ಬಟ್ ಇವರು ಜಾಸ್ತಿ ವರ್ಕ್ ಮಾಡ್ತಿರ್ಲಿಲ್ಲ ಮೊದ್ಲಿಂದನೂ ಅಷ್ಟೇ.
ಹಾ, ಮೊದ್ಲು
ಆರಾಮಾಗಿರೋರು ಇವರು.
ಸೆಡೆಟಿವ್
ಅವರ ಮಗನ ವರ್ಕ್ ಬೇರೆ ಒಂದು ಬಿಸ್ನೆಸ್ ಮಾಡ್ಕೊಂಡಿದ್ರು, ಓಡಾಡ್ಕೊಂಡಿದ್ರು ಇವರು.
ಓಡಾಡ್ಕೊಂಡಿದ್ರ ಆರಾಮಾಗಿ? ಹಾ ಹಾ
ಆ ಥರ ಕೊಲೆಸ್ಟ್ರಾಲ್ ಅನ್ನೋದಕ್ಕೂ ಆ ರೀತಿ ಏನು ಏನಿರ್ಲಿಲ್ಲ.
ಅದೇ ಎಕ್ಸಾಕ್ಟ್ ಏನ್ ಇದರಿಂದ ಆಗಿದೆ ಅಂತ ಗೊತ್ತಾದ್ರೆ ಮಕ್ಕಳಿಗೆ ಅದರಿಂದ ಪ್ರಿಕಾಷನ್ ತಗೊಳೋದಕ್ಕೆ ಹೆಲ್ಪ್ ಆಗುತ್ತೆ.
ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು. ಓಕೆ ಓಕೆ ಓಕೆ
ಹಂಗಾಗಿ ಇಮಿಡಿಯೇಟ್ ಆಗಿ ಇವಾಗ್ಲೇನೆ ಕರ್ಕೊಂಡು ಹೋಗ್ಬಿಟ್ಟು ಇದ್ ಮಾಡ್.
ಅಲ್ಲಲ್ಲ ಅಲ್ಲ ಒಂದು ನಿಮಿಷ.
ಇರಿ,
ಈಗ ಈಗ ನೀವು ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಾ.
ಇಲ್ಲ, ಗೊತ್ತಾಯ್ತು, ನೀವು ಹೇಳೋದು ಅರ್ಥ ಆಯ್ತು ಅವ್ರು. ಗೊತ್ತಾಯ್ತು ಸರ್.
ಈಗ ಏನಾಗಿದೆ ಗೊತ್ತಾ, ಎಲ್ಲಾ ಕಡೆನೂ ಸ್ವಲ್ಪ ಹಾರ್ಟ್ ಅಟ್ಯಾಕು ಅವು
ಇಲ್ಲ, will take.
ಹ್ಮ್
ಇವು ಅಂತ ಹೇಳ್ತಾರೆ. ಈಗ ಮೊನ್ನೆ ಒಬ್ರಿಗೆ ಮಾಡಿಸಿದ್ವು, ಅವ್ರಿಗೆ ಹಾರ್ಟ್ ಅಲ್ಲಿ ಜಾಸ್ತಿ ಬ್ಲಡ್ ಶೇಖರಣೆ ಆಗಿತ್ತು ಅಂತ ಆಗಿತ್ತು.
ಹ್ಮ್
ಈಗ ನಾವು ಇಷ್ಟೊತ್ತಿನಲ್ಲಿ ಬಂದಿದ್ದೀವಿ ಅಂತ ಹೇಳಿದ್ರೆ ನಮಗೂ ಕಾಳಜಿ ಇರುತ್ತೆ.
ಅರ್ಥ ಆಯ್ತು ಸರ್, ನೀವು ಕಾಲ್ ಮಾಡ್ಬೇಕಲ್ಲೇ ಗೊತ್ತಾಯ್ತು ನಮಗೆ.
ಯಾಕಂದ್ರೆ ಯಾಕೆ ಅಂದ್ರೆ ನಮ್ಗೆ ಒಂದು ಸ್ಟಡಿ ಮಾಡ್ಬೇಕು.
ನಾನ್ ಡಿ ಎಚ್ ಇವರು District surveillance officer
ಗೊತ್ತಾಯ್ತು sir. Okay okay
ಹ್ಮ್ ಹಂಗಾಗಿ ದಯವಿಟ್ಟು ನಿಮ್ಮ ಸಹಕಾರ ಇದ್ರೆ ಒಂದು
actually.
ಅಲ್ಲ, ನೋಡ್ತೀವಿ ಸರ್, ಮಾಡೋಣ.
ದಯವಿಟ್ಟು, ಅಲ್ಲ, ನಾನು ನಾನು ಇಲ್ಲೇ ಇರ್ತೀನಿ, ನೀವು ಒಂದು ಮಾತಾಡಿ ಬೇಕಾದ್ರೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆದ್ರೂ ನಾವು ಇಲ್ಲೇ ಇರ್ತೀವಿ. ಹಂಗೇನಾರ ಆದ್ರೆ ನಾವು ಆಂಬುಲೆನ್ಸ್ ಕರ್ಸಿ ಬೇಕಾದ್ರೆ ಎಸ್ ಪಿಗೆ ಹೇಳಿ.
ಅಲ್ಲ, ಏನಿಲ್ಲ, ನಾವೇ ಬೇಕಾದ್ರೆ ಆಂಬುಲೆನ್ಸ್ ಎಲ್ಲ ಕರ್ಸಿ ಮಾಡಿಸ್ಕೊಡ್ತೀವಿ. ಏನ್ ಅಂತದೇನಿಲ್ಲ. ಬೇಕಾದ್ರೆ ಬೆಳಿಗ್ಗೆ ನೀವು ಕ್ರೆಮೇಷನ್ ಎಲ್ಲ ಮಾಡ್ಕೊಳ್ಳಿ ನೀಟಾಗಿ, ನೈಟ್ ನೈಟೇ ಮಾಡಿಸ್ಕೊಡ್ತೀವಿ ಅದಕ್ಕೋಸ್ಕರ.
ಅಲ್ಲ, ಗೊತ್ತಾಯ್ತು ಸರ್, ಅದೇನಿಲ್ಲ. ಹಾಂ, ಕೇಳ್ತೀವಿ ಸರ್ ಒಂದ್ಸಲ. ಅವ್ರಿಗೊಂದು ಫೀಲಿಂಗ್ ಇರುತ್ತಲ್ಲ ಸರ್, ಅವೆಲ್ಲ ಗೊತ್ತಾಯ್ತು.
ಅಲ್ಲ, ಈಗ ಫೀಲಿಂಗ್ ಅನ್ನೋಕ್ಕಿಂತ ಏನಾಗುತ್ತೆ, ನಮ್ಗೆ ಏನಾಗಿದೆ ಅಂತ
ಯಾಕೆ ಈಗ ಸರ್ ಏನ್ ಗೊತ್ತಾ, ಒಂದೊಂದ್ಸಲ ಇವಾಗ ಈ- ನೀವ್ ಹೇಳ್ತಾ ಇದ್ರ ಇಲ್ಲಿವರೆಗೆ ಏನು ತೊಂದ್ರೆ ಇಲ್ಲ ಅಂತ, ಆದ್ರೆ ಒಳಗಡೆ ತೊಂದ್ರೆ ಇದ್ರೂನು ಸಹ ಏನು ಗೊತ್ತಿರಲ್ಲ. ಇವಾಗ ನಾವು ರೆಗ್ಯುಲರ್ ಚೆಕಪ್ ಮಾಡಿದ್ರೆ ಒಳಗಡೆ ಹೃದಯದಲ್ಲಿ ಅಥವಾ ಇನ್ನೊಂದು ಬಾಡಿಲಿ ಬೇರೆ ಪ್ರಾಬ್ಲಮ್ ಇದ್ರೆ ಗೊತ್ತಾಗುತ್ತೆ. ಇವಾಗ ಆ ತರ ಬಂದಾಗ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಅಂತ ಹೇಳಕ್ಕಾಗಲ್ಲ, ಬೇರೆ ಕಾರಣನೂ ಇರುತ್ತೆ. ಈಗ ಸಡನ್ ಆಗಿ ಡೆತ್ ಆದ್ರೆ ಅದೆಲ್ಲ ಹಾರ್ಟ್ ಅಟ್ಯಾಕ್ ಅಲ್ಲ, ಹೇಳಕ್ಕಾಗಲ್ಲ.
ಹಾರ್ಟ್ ಅಟ್ಯಾಕ್ ಅಂತ ಹೇಳಕ್ಕಾಗಲ್ಲ. ಯಾವುದೇ ಆದ್ರೂ
ಅದಕ್ಕೆ ಕಂಡಿಡಿಬೇಕು ಅಂತ ಹೇಳಿದ್ರೆ ನಾವು ಪೋಸ್ಟ್ ಮಾರ್ಟಮ್ ಮಾಡಿದ್ರೆ ಕಂಡಿಡಿಬಹುದು. ನಾವು ರಿಕ್ವೆಸ್ಟ್ ಮಾಡ್ತೀವಿ, ಅದು ನಿಮಗ್ ಬಿಟ್ಟಿದ್ದು ಸರ್, ಅದಕ್ಕೋಸ್ಕರ.
ಇರೋದು ಹೇಳ್ತಾ ಇದೆ ಸರ್. ಈಗ ಏನಾಗುತ್ತೆ ಸರ್ ಅಂದ್ರೆ, ಈಗ ಯಾವುದೇ ತೊಂದರೆ ಆದ್ರೂ ಕೊನೆಗೆ ಹಾರ್ಟ್ ನಿಂತ್ರನೇ ಸತ್ತೋಗೋದು, ಎಲ್ಲ ಹಾರ್ಟ್ ಅಟ್ಯಾಕ್ ಅಂತಾನೆ ಹೇಳೋದು. ಬಟ್ ಏನು ಅಂದ್ರೆ ನಮ್ಗೆ ಕರೆಕ್ಟ್ ನಿಕಟವಾದ ಮಾಹಿತಿ ಇದು ಸಿಕ್ಕಿದ್ರೆ ಅದು ಏನಾಗುತ್ತೆ, ಎಲ್ಲಾ ಕಡೆನೂ ಇದಾಗಿದೆಯಲ್ಲ, ಈಗ ಏನಕ್ಕೆ ಹಿಂಗಾಗಿದೆ, ಏನಕ್ಕೆ ಹಿಂಗಾಗಿದೆ, ಏನಕ್ಕೆ ಹಿಂಗ್ ಮಾಡ್ಬೋದು.
ಹಾಸನ ಜಿಲ್ಲೆಯ ಹೃದಯಾಘಾತ ಪ್ರಕರಣಗಳು ಕುತೂಹಲ ಕೆರಳಿಸುತ್ತಿದೆ. ಆದಷ್ಟು ಬೇಗ ಕಾರಣ ತಿಳಿದುಕೊಳ್ಳಬೇಕಿದೆ.